ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಹೊಸ ರೆಸಿಪಿ ಮಾಡಿಕೊಡ್ತಾ ಇದ್ದೀನಿ. ಅದೇನೆಂದರೆ ಟೊಮೆಟೊ ಚಿತ್ರಾನ್ನ. ಟೊಮೆಟೊ ಚಿತ್ರಾನ್ನ ಮಾಡುವುದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಸಣ್ಣದಾಗಿ ಹಚ್ಕೊಂಡಂಥ ಈರುಳ್ಳಿ, ಹಾಗೆಯೇ ಉದ್ದಕ್ಕೆ ಹಚ್ಕೊಂಡಂಥ ಮೂರು ಟೊಮೊಟೊ. ನಾನು ಈರುಳ್ಳಿನ ಐದು ಈರುಳ್ಳಿ ತಗೊಂಡು ಸಣ್ಣದಾಗಿ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಟೊಮೊಟೊ ಮೂರು ಟೊಮೊಟೊ ತಗೊಂಡು ಸಣ್ಣದಾಗಿ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದರಲ್ಲಿ ನಾನು ಕಡಲೆ ಬೀಜ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಮೂರು ಮಿಕ್ಸ್ ಮಾಡಿ ಒಂದು ಬೌಲ್ಗೆ ಹಾಕಿದ್ದೀನಿ. ನೋಡಿ, ಎಲ್ಲ ಸೇರಿ ಒಂದು ಐವತ್ತರಿಂದ ನೂರು ಗ್ರಾಮ್ ಅಷ್ಟಿದೆ. ಅರಿಶಿನ ಪುಡಿ, ಜೀರಿಗೆ, ಸಾಸಿವೆ, ಹಸಿ ತೆಂಗಿನಕಾಯಿ ತುರಿ, ಹಸಿಮೆಣಸಿನಕಾಯಿ, ಸ್ವಲ್ಪ ಒಣಗಿದ ಮೆಣಸಿನಕಾಯಿ, ಉಪ್ಪು. ನಾನು ಫಸ್ಟೇ ರೈಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಉದುರಾಗಿದೆ ಅಂತ. ಇಷ್ಟು ಉದುರಾಗಿರಬೇಕು ಟೊಮೆಟೊ ಚಿತ್ರಾನ್ನ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಉದುರಾಗೆ ಅನ್ನ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ರೆ ಒಂದು ಹತ್ತು ನಿಮಿಷದಲ್ಲಿ ಟೊಮೆಟೊ ಚಿತ್ರಾನ್ನ ರೆಡಿಯಾಗುತ್ತೆ. ಅನ್ನ ರೆಡಿಯಾಗಿದೆ ನೋಡಿ. ಸ್ಟವ್ ಮಾಡಿ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ನಮಗೆ ಇವತ್ತು ಚಿತ್ರಾನ್ನಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ, ನಾನು ನೂರಿಂದ ನೂರೈವತ್ತು ಎಮ್ ಎಲ್ ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಈಗ ನಾನು ತಗೊಂಡಂತಹ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಏನೈತೆ ಅದು ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ರೋಸ್ಟ್ ಆದರೆ ಜಾಸ್ತಿ ರೋಸ್ಟ್ ಆಗೋದು ಬೇಡ, ಮೀಡಿಯಮಾಗಾದರೆ ಸಾಕಾಗುತ್ತೆ. ಕಡಲೆ ಬೀಜ ರೋಸ್ಟ್ ಆಗಿದೆ ನೋಡಿ. ಈಗ ನಾನು ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಎರಡೂ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ ಚಿತ್ರಾನ್ನಕ್ಕೆ. ಈಗ ಇದಕ್ಕೆ ನಾನು ಹಚ್ಕೊಂಡಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಕಮ್ಮಿ ಉರಿಯಲ್ಲೇ ಐತೆ. ಈಗ ಬೇಕಾದ್ರೆ ಈರುಳ್ಳಿ ಹಾಕಿದ್ಮೇಲೆ ನೀವು ಉರಿ ಜಾಸ್ತಿ ಮಾಡ್ಕೋಬೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗಿ. ಈಗ ನಾನು ತಗೊಂಡಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಅದು ಒಂದು ಎರಡು ಸೆಕೆಂಡ್ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಗೆ ಒಣಗಿದ ಮೆಣಸಿನ್ಕಾಯಿ ಎರಡು ತಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ನಿಮ್ಗೆ ಯಾವ್ದಾದ್ರು ಒಂದು ಬೇಕಂದರೆ ಒಂದು ತಗೊಳ್ಳಿ. ನಾನು ಇವತ್ತು ಎರಡು ಹಾಕಿ ಮಾಡ್ತಾಯಿದ್ದೀನಿ. ಎರಡು ಹಾಕ್ತಾಯಿದ್ದೀನಿ ನೋಡಿ. ಎರಡು ಹಾಕಿ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ ಎಣ್ಣೆಗೆನೆ. ಚೆನ್ನಾಗಿ ಫ್ರೈ ಆಗ್ತಾಯಿದೆ ನೋಡಿ, ಅದು ಸ್ಮೆಲ್ ಅಲ್ಲೇ ಘಮಕ್ಕೆ ಬರ್ತಾಯಿದೆ. ಈಗ ನಾನು ಇದಕ್ಕೆ ತಗೊಂಡಂತಹ ಟೊಮೆಟೊ ಹಾಕ್ತಾಯಿದ್ದೀನಿ. ನಾನೇನು ಟೊಮೆಟೊ ತಗೊಂಡು ಸಣ್ಣದಾಗಿ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದು ಅಂಥ ಟೊಮೆಟೊ ಹಾಕ್ತಿದ್ದೀನಿ. ನೀವು ಅಡ್ಡ ಅಡ್ಡನಾದ್ರು ಟೊಮೆಟೊ ಹಚ್ಕೋಬೋದು, ಇಲ್ಲ ಈ ಥರ ಉದ್ದ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೆ ತಿನ್ನೋದಕ್ಕೆ, ಬಾಯಿಗೂ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಇವತ್ತು ನಾನು ಉದ್ದ ಹಚ್ಚಿಟ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಫ್ರೈ ಮಾಡೋಣ.
ಟೊಮೆಟೊ ಫ್ರೈ ಆಗಬೇಕಾದ್ರೇ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಎಷ್ಟು ಈಸಿ ಅಂದರೆ ಅಷ್ಟು ಈಸಿ, ಹತ್ತು ನಿಮಿಷನೂ ಬೇಕಾಗಿರಲ್ಲ. ಎಲ್ಲ ಹಚ್ಚಿಟ್ಕೊಂಡ್ರೆ ಟೊಮೆಟೊ ಗೊಜ್ಜು ಮಾಡೋದಕ್ಕೆ ತುಂಬ ಈಸಿಯಾಗುತ್ತೆ ಟೊಮೆಟೊ ಚಿತ್ರಾನ್ನ. ನಿಂಬೆಹಣ್ಣಿನ ಚಿತ್ರಾನ್ನಕ್ಕಿಂತ ಟೊಮೆಟೊ ಚಿತ್ರಾನ್ನ ತುಂಬ ಈಸಿ. ಹಾಗಾಗಿ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ತಾಯಿದ್ದೀನಿ ನೋಡಿ, ಜಾಸ್ತಿ ಹಾಕ್ತಾಯಿಲ್ಲ, ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕಿದ್ರೆ ಸಾಕಾಗುತ್ತೆ. ಉಪ್ಪು ಅರಿಶಿನ ಎರಡು ಹಾಕಿದ್ದೀನಿ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ಒಂದೇ ಥರ ಚಿತ್ರಾನ್ನ ತಿಂದು ಬೋರಾಗಿದ್ದರೆ ಮನೇಲಿ ಏನಾದ್ರು ನಿಂಬೆಹಣ್ಣೇನು ಇಲ್ಲಪ್ಪ ಏನಪ್ಪ ಮಾಡೋದೀಗ ಅಂದರೆ ಅಂಥ ಸಮಯದಲ್ಲಿ ಟೊಮೆಟೊ ಇರುತ್ತಲ್ವ, ಟೊಮೆಟೊ ಚಿತ್ರಾನ್ನ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ಒಂದೇ ಥರದ ಯಾವಾಗ ಮಾಡೋದಕ್ಕಿಂತ ಈ ಥರ ಏನಿರುತ್ತೆ ಅದನ್ನು ಮನೆಗೆ ಉಪಯೋಗಿಸ್ಕೊಂಡು ಡಿಫ್ರೆಂಟಾಗಿ ಅಡುಗೆ ಮಾಡೋದ್ರಿಂದ ನಮಗೂ ಖುಷಿಯಾಗುತ್ತೆ, ತಿನ್ನೋರ್ಗೂ ಖುಷಿಯಾಗುತ್ತೆ. ಟೊಮೆಟೊ ಚಿತ್ರಾನ್ನಕ್ಕೆ ಗೊಜ್ಜು ರೆಡಿಯಾಗಿದೆ ನೋಡಿ. ಎಣ್ಣೆ ಎಲ್ಲ ಬಿಟ್ಕೊಂಡು ಚೆನ್ನಾಗಿ ಟೊಮೆಟೊ ಎಲ್ಲ ಬೆಂದಿದೆ. ಈಗ ಉರಿ ಕಮ್ಮಿ ಮಾಡಿಕೊಂಡು ನಾನು ತಗೊಂಡಂತಹ ಹಸಿ ತೆಂಗಿನಕಾಯಿ ತುರಿ ಹಾಕ್ತೀನಿ. ಉರಿ ಕಮ್ಮಿ ಮಾಡ್ಕೊಂಡಿದ್ದೀನಿ, ಇಲ್ಲ ಆಫ್ ಮಾಡಾದರೂ ಹಾಕೋಬೋದು, ಇಲ್ಲ ಕಮ್ಮಿ ಉರಿ ಮಾಡ್ಕೊಂಡಾದ್ರೂ ಹಾಕೋಬೋದು. ಈಗ ನಾನು ಉರಿ ಕಮ್ಮಿ ಮಾಡಿ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡೋಣ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ. ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಎಷ್ಟು ಬೇಗ ಆಯ್ತಲ್ವ, ಅಷ್ಟು ಬೇಗ ಆಗುತ್ತೆ. ಐದು ನಿಮಿಷ ಆದರೆ ಸಾಕು, ಎಲ್ಲ ಬೆಂದ್ಬಿಡುತ್ತೆ, ರೆಡಿಯಾಗುತ್ತೆ. ತುಂಬ ಈಸಿಯಾಗಿ ಆಗುತ್ತೆ ಟೊಮೆಟೊ ಚಿತ್ರಾನ್ನ ರೆಡಿ ಆಯಿತು. ಈಗ ನಾನು ಇದಕ್ಕೆ ತಗೊಂಡಂಥ ಅನ್ನನ ಹಾಕಿ ಮಿಕ್ಸ್ ಮಾಡ್ತೀನಿ. ಈಗ ಅನ್ನ ಏನು ಉದ್ರಾಗ ಮಾಡಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಆ ಅನ್ನ ಹಾಕ್ತಾಯಿದ್ದೀನಿ ನೋಡಿ. ಮಾಮೂಲಿ ಬುಲೆಟ್ ರೈಸೇ ತಗೊಂಡಿದ್ದೀನಿ. ನೀವು ರೇಷನ್ ಅಕ್ಕಿ ಎಲ್ಲಾದರೂ ಮಾಡ್ಬೋದು, ಇಲ್ಲ ಬಾಸುಮತಿ ಅಕ್ಕಿ ಎಲ್ಲಾದರೂ ಮಾಡ್ಬೋದು. ಎಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದರೆ ಗೊಜ್ಜು ಅನ್ನದ ಜೊತೆ ಮಿಕ್ಸ್ ಆಗಿ ಚಿತ್ರಾನ್ನ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಅಷ್ಟೇ ಕಲರ್ಫುಲ್ ಆಗುತ್ತೆ. ಒಂದೊಂದು ಕಡೆ ಅನ್ನ, ಒಂದು ಕಡೆ ಗೊಜ್ಜು, ಆ ಥರ ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಾನು ಟೊಮೆಟೊ ಚಿತ್ರಾನ್ನ ಹೇಗೆ ಮಾಡಿದೆ ಅಂತ, ಎಷ್ಟು ಈಸಿಯಾಗಿ ಎಷ್ಟು ಫಾಸ್ಟಾಗಿ ಆಯಿತು ಅಂತ. ಇದೇ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.